ಬೆಳೆಗಳನ್ನು ಬೆಳೀತಕ್ಕಂಥ ಒಂದು ಸಾಕಷ್ಟು ನೀವು ಕಳ್ಕೊಂಡಿರ್ಬೋದು, ಆದರೆ ಅದೇ ರೀತಿ ಪಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಹೇಳಿದ್ರು. ನಿಜ, ದಯವಿಟ್ಟು ಕೂತ್ಕೊಳ್ಬೇಕು. ದಯವಿಟ್ಟು ತಮಗೂ ಕೂಡ ಗೌರವವನ್ನು ಕೊಡ್ತಕ್ಕಂಥದ್ದು ಇವತ್ತು ನಿಜವಾಗ್ಲೂ ನಮಗೆ ಬಹಳ ಹೆಮ್ಮೆ ಅನಿಸ್ತದೆ. ಮಲೆನಾಡು ಭಾಗದಲ್ಲಿದ್ದು ತಾವೆಲ್ಲರೂ ಕೂಡ ಒಂದು ಕೂಲಿ ಕೆಲಸ ಮಾಡಿ ಇವತ್ತು ಜಮೀನ್ದಾರ ಆಗಿರ್ತಕ್ಕಂಥದ್ದು ಬಹಳ ಹೆಮ್ಮೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ರಿತು ಅವರು ಚಿಕ್ಕ ವಯಸ್ಸಲ್ಲಿ ಇನ್ನೂ ಓದ್ತಾ ಇದ್ದೀರಿ. ಭಾಳ I think ಭಾಳ ಮಕ್ಕಳಿಗೆ ಇವತ್ತು ಉದಾಹರಣೆ ನಮ್ಮ ಮಲೆನಾಡು ಭಾಗದಲ್ಲಿ ರಿತು ಅವರು ಭಾಳ ದಿವಸ ಉದಾಹರಣೆ ಆಗಿರ್ತೀರಮ್ಮ. ನಿಜವಾಗ್ಲೂ ಭಾಳ ಸಂತೋಷ. ನಿನ್ನ ಹೆಸರು ಕರೆಯೋಕ್ಕಿಂತ ಮುಂಚೆ ನಾವು ಚೇರಲ್ಲಿ ಕುತ್ಕೊಳ್ಳೋದು ನೋಡಿದ್ರೆ ರೋಲ್ಸ್ ರಾಯ್ಸ್ ಸ್ಪೀಡ್ ಆಗಿದೆಯಾ ನೀನು? ಈಗಾಗಲೇ ಅವ್ರನ್ನ ರೋಲ್ಸ್ ರಾಯ್ಸ್ ಕಂಪ್ನಿಯವರು ಲಕ್ಷಾಂತರ ರೂಪಾಯಿ ಕೊಟ್ಟು ಆಗಲೇ ಅವ್ರನ್ನ ಕೆಲಸಕ್ಕೆ ಕರ್ಕೊಂಡಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಆಗ್ತದೆ. ನೀವೆಲ್ಲರೂ ಕೂಡ ಇವತ್ತು ನಮ್ಮ ಮಲೆನಾಡಿಗೆ ಕೀರ್ತಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಹೆಚ್ಚು ಉದ್ದಕ್ಕೆ ಭಾಷಣ ಮಾಡ್ಕೊಂಡು ಹೋಗೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಎಲ್ಲರ ಪರಿಚಯ ಇದೆ, ಎಲ್ಲ ಪರಿಚಯ ಕೂಡ ಆಗಿದೆ. ಆದರೆ ಭಾಳ ಸಂತೋಷ ಏನು ಅಂತ ಹೇಳಿದ್ರೆ ಸುಖೇಶ್ ಅವರು, ಯಾಕಂದರೆ ಅವರು ಮಾಧ್ಯಮದಲ್ಲಿ ನಾವು ಯಾವತ್ತೂ ಕೂಡ ಅವಾಗ ಕಾಣ್ತಾ ಇರ್ತೀವಿ. ಆದರೆ ಇಂಥ ಕಾರ್ಯಕ್ರಮ ಮಾಡೋದ್ರಲ್ಲಿ ಭಾಳ ಶ್ರದ್ಧೆ. ಯಾಕಂದರೆ ಇವತ್ತು ಮಾಧ್ಯಮದಲ್ಲಿ ಎಷ್ಟು ಪ್ಯೂರಿಟಿ ಇದೆ ಗೊತ್ತಿಲ್ಲ, ಈ ಕಾರ್ಯಕ್ರಮದಂತೂ ಸುಖೇಶ್ ಅವ್ರದ್ದು ಭಾಳ ಪ್ಯೂರಿಟಿ ಇದೆ ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಎಲ್ಲಿ ಇಲ್ಲೇ ಇಲ್ಲೇ ಇರಬೇಕಲ್ಲ, ಮಾಧ್ಯಮದಲ್ಲಿ ಇವತ್ತು ಎಷ್ಟು ಪ್ಯೂರ್ ಇದೆಯೋ ಗೊತ್ತಿಲ್ಲ, ಈ ಕಾರ್ಯಕ್ರಮದಲ್ಲಿ ನಿಮ್ಮಿಂದ ಗ್ಯಾರಂಟಿ ಪ್ಯೂರ್ ಆಗಿದೆ ಅಂತ ಹೇಳಿ ಹೇಳಿದೆ. ಯಾಕಂದ್ರೆ ಅವ್ರು ಪಬ್ಲಿಕ್ TV ಅವರು ಬೇರೆ, ಅದಕ್ಕೆ ಅದು ನಡೀತಾ ಇರುತ್ತೆ ನಮಗೆ ಅವರಿಗೆ ರಾಜಕಾರಣದೊಳಗೆ ಇರೋದ್ರಿಂದ. ಭಾಳ ಸಂತೋಷ ಸುಖೇಶ್ ಅವರು. ಎಲ್ಲ ನಾನು ಯಾರಿಗೂ ಹೆಸರು ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಯಾಕಂದ್ರೆ ಅಧಿಕಾರ ಇವತ್ತಿರುತ್ತೆ, ನಾಳೆ ಹೊಟ್ಟೋಗುತ್ತೆ, ಆದರೆ ಪರ್ಮನೆಂಟ್ ಇರೋದು ಮಲೆನಾಡಿನ ಮಿತ್ರರು ಮಾತ್ರ ಇಲ್ಲಿ ಪರ್ಮನೆಂಟ್ ಆಗಿರ್ತಾರೆ. ದಯವಿಟ್ಟು ನಮ್ಮನ್ನು ಒಳಗೂಡಿಸಿ, ಯಾಕಂದ್ರೆ ನಾವು ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಯಾಕಂದ್ರೆ ಆಸೆ ಇರುತ್ತೆ ನಮಗೂ ಕೂಡ ನಮ್ಮ ಜೊತೆಗಿದ್ದು ಈ ಕಾರ್ಯಕ್ರಮ ನಮ್ಮದು ಅಂತಕ್ಕಂಥದ್ದು ಭಾವನೆ ಬರಬೇಕು. ನಾವು ಬಂದು ವೇದಿಕೆ ಮೇಲೆ ಇವತ್ತು ಒಬ್ಬ ಸಚಿವರಾಗಿ ಮತ್ತೆ ನಿರ್ಗಮನ ಆಗ್ಬೋದು, ಆದರೆ ಪ್ರೀತಿ ವಿಶ್ವಾಸ ಮಲೆನಾಡಿನ ಭಾಗದ ಜನರು ನೀವೆಲ್ಲರೂ ಕೂಡ ಆ ಕಡೆ ಜನರಲ್ಲಿ, ಯಾಕಂದ್ರೆ ನಾನು ಹೇಳಿದ ನಿಜನೇ, ಯಾಕಂದ್ರೆ ಗೋಪಾಲಯ್ಯವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ನಾವೆಲ್ಲ ಒಂಥರ ಕಾಡು ಮನುಷ್ಯ ಇದ್ದಂಗೆ ಗೋಪಾಲಯ್ಯವರು ನಮ್ಮನ್ನು ಬಿಟ್ಕೊಂಡಿದ್ದೀರಿ ನಿಮ್ಮ ನಾಡೆಲ್ಲ, ಅದಕ್ಕೆ ಭಾಳ ಸಂತೋಷ. ಈ ಕಡೆ ಇರ್ತಕ್ಕಂಥ ಕಾಡು ಮನುಷ್ಯನ ಚೆನ್ನಾಗಿ ನೋಡ್ಕೊಳ್ಳೋದೊಂದು ನಾನು ಎಲ್ಲರ ಪರವಾಗಿ ನಿಮಗೆ ಹೇಳಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡುತ್ತೀನಿ. ಯಾಕಂದ್ರೆ ನೀವು ಬೇರೆ ಕಡೆಯಿಂದ ಬಂದಿರ್ತೀರ, ಅದು ಬೇರೆ ಪ್ರಶ್ನೆ. ಆದರೆ ನೀವು ನಾಡಲ್ಲಿದ್ದೀರಿ, ನಾವು ಕಾಡಿಂದ ಬಂದಿದ್ದೀವಿ, ನಮ್ಮನ್ನು ಬಿಟ್ಕೊಂಡಿದ್ದೀರಲ್ಲ, ಅದಕ್ಕೆ ಭಾಳ ಧನ್ಯವಾದಗಳನ್ನ ಅಂತ ಹೇಳಿ ಇವತ್ತು ಭಾಳ ಸಂತೋಷ ಆಗುತ್ತೆ. ನಾನು ಅವರು ಕೂಡ ಒಟ್ಟಿಗೆ ಶಾಸಕರಾಗಿದ್ವಿ, JDS ಪಕ್ಷದಲ್ಲಿದ್ದಾಗ ಶಾಸಕರಾಗಿದ್ವಿ. ಅವರದಾಗಿರ್ತಕ್ಕಂಥ ಒಂದು ವೇದಿಕೆ ಮೇಲೆ ಇವತ್ತು ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ಭಾಳ ನಿಮ್ಮ ಕ್ಷೇತ್ರಕ್ಕೆ ಭಾಳ ಉದಾಹರಣೆಯಾಗಿ ನೀವು ಕೆಲಸ ಮಾಡ್ತೀರಿ. ಪಕ್ಷಾತೀತವಾಗಿ ನಿಮಗೆ ಆ ಗೌರವವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಸಂತೋಷ, ಇಂಥ ಕಾರ್ಯಕ್ರಮ ಮಾಡಬೇಕು. ನಾನು ಕೂಡ ಇಲ್ಲಿ ಕುತ್ಕೊಂಡಾಗ ನನಗೆ ನೆನಪಾಗ್ತಾ ಇತ್ತು, ಮೊನ್ನೆ ಒಂದು ಕಾರ್ಯಕ್ರಮ ಸೊರಬದ ಜನರಿಗೆ, ಅಂದರೆ ಯಾರ್ಯಾರ ಮಕ್ಕಳು ಸಾಧನೆಯನ್ನು ಮಾಡಿದ್ದಾರೆ, ಯಾರ್ಯಾರು ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದ್ದಾರೆ, ಅಂದರೆ ಪ್ರತಿಭಾ ಪುರಸ್ಕಾರದ ರೀತಿಯಲ್ಲಿ ಅರವಿಂದ್ ಜ್ಞಾನೇಂದ್ರವರು ಭಾಳ ಚೆನ್ನಾಗಿ ಮೊನ್ನೆ ಮಾಡಿದರು 23ನೇ ತಾರೀಕು. ಅದರಲ್ಲಿ ನನ್ನ ಮಗನಿಗೂ ಕೂಡ ಸನ್ಮಾನ ಮಾಡಿದರು. ನಾನು ತಳಗಡೆ ಕೂತ್ಕೊಂಡಿದ್ದೆ. ನಾನು ಹೇಳಿದೆ, ವೇದಿಕೆ ಮೇಲೆ ಬರೋದಿಲ್ಲ ನಾನು. ಎಲ್ಲರ ಥರನೇ ಮಕ್ಕಳನ್ನ ಮಧ್ಯೆ ಇಟ್ಟು ತಂದೆ ತಾಯಿನ ಆ ಕಡೆ ಈ ಕಡೆ ಕೂರಿಸಿ ಸನ್ಮಾನ ಮೂರು ಜನರಿಗೂ ಒಟ್ಟಿಗೆ ಮಾಡಿದರು. ಅಂತ ಪುಣ್ಯ ನಿಜವಾಗ್ಲೂ ನಾನು ಹೇಳ್ತೀನಿ, ಒಬ್ಬ ಸಚಿವನಾಗಿ ಬರೋದಲ್ಲ, ಮಗನಿಗೆ ಸನ್ಮಾನ ಮಾಡೋದ್ರ ಜೊತೆಗೆ ನಾನು ಪಾಲ್ದಾರನಾಗ್ತೀನಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ಮೊನ್ನೆ ಬಹಳ ನಮ್ಮ ಸೊರಬದವ್ರು ಮಾಡಿದ್ರು. ಅಂದರೆ ಸೊರಬ ಅಂತ ಹೇಳಿದರೆ ಸೊರಬ, ಸಾಗರ, ತೀರ್ಥಹಳ್ಳಿ, ಹೊಸನಗರ, ಶೃಂಗೇರಿ ಇರ್ಬೋದು, ಆ ಕಡೆ ಭಾಗದ ಎಲ್ಲರೂ ಕೂಡ, ನಾವೆಲ್ಲರೂ ಕೂಡ ಮಲೆನಾಡಿನ ಭಾಗದಲ್ಲಿ ಇರೋದ್ರಿಂದ ನಾನು ನಮ್ಮ ಶಮಿತಾ ಅವರು ಭಾಳ ಒಳ್ಳೆ ರೀತಿಯಲ್ಲಿ ಹಾಡ್ತೀರಮ್ಮ, ಅದನ್ನೇ ನಾನು ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಆಡಿಯೋ ಕಂಪ್ನಿಯಾಗಿ ನಾನು ಹೆಚ್ಚು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಈಗ ನನಗಿಂತ ಜಾಸ್ತಿ ನಮ್ಮ ಸ್ಟುಡಿಯೋಗೆಲ್ಲ ನೀವೇ ಜಾಸ್ತಿ ಹೋಗ್ತೀರಿ, ನಾವು ಹೋಗೋದಿಲ್ಲ. ಈ ರಾಜಕಾರಣಕ್ಕೆ ಬಂದ ಮೇಲೆ ಸ್ವಲ್ಪ ದಿನ ಬರೋದು ಕಷ್ಟ ಆಗ್ತದೆ. ಆದರೆ ನೀವೇನು ನೀವೊಂದು ಇದ್ರದ್ದು ಏನು ಹೇಳಿದ್ರಿ, ನಮ್ಮ ಕವಲೆದುರ್ಗ, ನೀವೇನು ಮಾಡಬೇಕಂತ ಹೇಳಿ ಸುಖೇಶ್ ಅವರೇ, ನಾನು ದಯವಿಟ್ಟು ನೀವೆಲ್ಲರೂ ಕೂಡ ಒಂದು ಟೀಮ್ ಆಗಿ ನನಗೆ ಹೇಳಿ. ಯಾಕೆಂದರೆ ಅದನ್ನು ಏನು ಸರ್ಕಾರದವರೇ ಮಾಡ್ಬೇಕಂತ ಇಲ್ಲ, ಮನ್ಸು ಮಾಡಿದ್ರೆ ನಾವೆಲ್ಲರೂ ಸೇರಿ ಮಾಡ್ಬೋದು. ಅದಕ್ಕೆ ನಾನು ಸಂಪೂರ್ಣವಾಗಿ ಎಲ್ಲ ಥರದ ಸಹಕಾರ ನಾನು 100ಕ್ಕೆ 100 ನೀಡ್ತೀನಿ. ಅದ್ರ ಜೊತೆಗೆ ಅಲ್ಲೂ ಕೂಡ ಮಾಡಬೇಕು, ಮಲೆನಾಡಿನ ಸಂಭ್ರಮ ಇಲ್ಲೂ ಕೂಡ ಮಾಡಬೇಕು. ಅದನ್ನು ಬೇರೆ ಬೇರೆಯವ್ರನ್ನ ಕರೆಸ್ಕೊಳ್ಳಿ, ನಾನು ಬೇಕಾದ್ರೆ ಬೇರೆಯವ್ರನ್ನ ಮಾತಾಡ್ತೀನಿ. ಯಾಕೆಂದರೆ ಪಕ್ಷಕ್ಕೆ ನಾವು ಸೇರಿರ್ತೀವಿ ರಾಜಕಾರಣ ಮಾಡೋದಕ್ಕೆ, ಆದರೆ ಭಾವನೆಗಳು ಮಾತ್ರ ಯಾವತ್ತೂ ಕೂಡ ಬದಲಾವಣೆ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಲೆನಾಡು ಭಾಗದ ಜನರು ನಾವು ಒಂಥರ ಆ ಪ್ರೀತಿ ವಿಶ್ವಾಸದಿಂದ ಇರ್ತೀವಿ. ರಾಜಕಾರಣದೊಳಗೆ ಅನಿವಾರ್ಯವಾಗಿ ಕೆಲವು ಸತಿ ನಮಗೂ ಅನ್ಸ್ಬಿಡ್ತದೆ ಹೊಲ್ಸೋದು, ಒಂದ್ಸತಿ ಕೆಲವು ಸತಿ ಬೇಜಾರಾಗ್ಬಿಡ್ತದೆ. ಆದರೆ ಅನಿವಾರ್ಯವಾಗಿ ರಾಜಕಾರಣದಲ್ಲಿದ್ದಾಗ ಆ ವ್ಯವಸ್ಥೆಯಲ್ಲಿ ಹೋಗ್ತದೆ, ಅದಿಲ್ಲ ಅಂತ ಹೇಳಲ್ಲ. ಆದರೆ ನೀವೇನು ಅಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಉತ್ಸವ ಅಂತ ಹೇಳಿ ಅದನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ನೀವೆಲ್ಲರೂ ಸ್ನೇಹಿತರು, ಯಾಕಂದರೆ ನೀವೆಲ್ಲ ಹೆಂಗಾಗಿದ್ದೀರಿ, ನೀವೆಲ್ಲ ಗೈಡೆನ್ಸ್ ಕೊಡಿ ನಮಗೆ, ನಾವು ಮಾಡ್ತೀವಿ ಯಾವತ್ತೂ ಕೂಡ. ಸರ್ಕಾರನೇ ಮಾಡ್ಬೇಕಂತ ಇಲ್ಲ, ಸರ್ಕಾರನೂ ಮಾಡ್ತದೆ, ನಾವು ಕೂಡ ಮಾಡ್ಬೋದು. ಅದಕ್ಕೇನು ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಡೇಟ್ ಫಿಕ್ಸ್ ಮಾಡಿ ಹಾಕ್ಕೊಂಡು ಹೊಡೀರಿ, ಯಾರ್ಯಾರು ಬರಬೇಕು ಎಲ್ಲರನ್ನು ಕರ್ಕೊಂಡು ಹೋಗೋಣ, ಏನು ತೊಂದರೆ ಏನಿಲ್ಲ. ಅದನ್ನೇ ಭಾಳ ಈಸಿ, ಅದು ಮನ್ಸು ಮಾಡಿಬಿಟ್ರೆ ಏನು ಬೇಕಾದ್ರೆ ಸಾಧನೆ ಮಾಡ್ಬೋದು. ಆದರೂ ಮಲೆನಾಡು ಭಾಗದ ಜನರಲ್ಲಿ ನಮ್ಗೆ ಯಾವತ್ತೂ ಕೂಡ ಅದು ಇರ್ತದೆ. ಮತ್ತು ಬೆಂಗಳೂರಲ್ಲೂ ಕೂಡ ಅರಗ ಜ್ಞಾನೇಂದ್ರ ಸಾಕಷ್ಟು ಜನರು ಇದ್ದಾರೆ. ಶಿವಮೊಗ್ಗ, ತೀರ್ಥಹಳ್ಳಿ ಈ ಕಡೆ ಭಾಗದಲ್ಲಿ ಈ ಹೋಟೆಲ್ ಉದ್ಯಮದಲ್ಲೂ ಕೂಡ ಸಾಕಷ್ಟು ಮತ್ತು ಬೇರೆ ಬೇರೆ ಸಾಧಕರು ಕೂಡ ಸಾಕಷ್ಟು ಜನರು ಇರೋದ್ರಿಂದ ಒಂದು ಇನಿಷಿಯೇಟ್ ಮಾಡಿ ಒಂದು ಶುರು ಮಾಡೋದು ಒಳ್ಳೆಯದು. ಅದನ್ನು ಭಾಳ ಮುಖ್ಯವಾಗ್ತದೆ. ಯಾಕಂದರೆ ಇದು ಬರೀ ಒಂದು ಒಂದು ಸಂಘಟನೆಗೆ ಅನ್ನೋದ್ರ ಬದಲು ಎಲ್ಲ ಥರದ ಕಷ್ಟ ಸುಖಕ್ಕೆ ಬೇಕಾಗ್ತದೆ. ಒಂದು ಮನೇಲಿ ಒಂದು ಮಗು ಹುಟ್ಟಿದ್ರೆ ಅದೇ ಮನೇಲಿ ಇನ್ನೊಂದು ದಿವಸ ಸಾವಿರ್ತದೆ. ಅದು ಯಾವತ್ತೂ ಕೂಡ ಹಂಚ್ಕೊಳ್ತಕ್ಕಂಥ ವ್ಯವಸ್ಥೆಗೆ ಒಂದು ವೇದಿಕೆ, ಒಂದು ಕಾನ್ಫಿಡೆನ್ಸ್ ಬೇಕಾಗ್ತದೆ ನಮ್ಮ ಜನರಿಗೆ. ಯಾಕೆಂದರೆ ಬಡತನ ಅನ್ನೋದು ಕಷ್ಟವಾಗೋದು ಯಾರು ಅರ್ಜಿ ಹಾಕೊಂಡು ಬರೋದಿಲ್ಲ. ಬಂದಾಗ ಅನಿವಾರ್ಯವಾಗಿ ಕಷ್ಟ ಬಂದಾಗ ನಮ್ಮವ್ರು ಇದ್ದಾರೆ ಅಂತಕ್ಕಂಥದ್ದು ಭಾವನೆ ಇದೆಯಲ್ಲ, ಅದೇ ನಿಮಗೆ 50% ನಿಮಗೆ ಒಂಥರ ಕ್ಯೂರ್ ಆಗ್ಬಿಡ್ತದೆ. ಅಂಥ ಸಂದರ್ಭದಲ್ಲಿ ಇಂಥ ಸಂಘಟನೆಗಳು ಬಹಳ ಮುಖ್ಯ ಆಗ್ತದೆ. ಪಾಪ ಅವರೆಲ್ಲ ಹೇಳ್ಬೇಕಾದ್ರೆ ಹೇಳಿದ್ರು, ನಾವೆಲ್ಲ ನಮ್ಮ ಕೈಯಲ್ಲಿ ಶಕ್ತಿ ಮೀರಿ ಕೆಲಸವನ್ನು ನಾವು ಏನೋ ಹಣದ ವ್ಯವಸ್ಥೆ ಇರ್ಬೋದು ಎಲ್ಲದೂ ಕೂಡ ಎಲ್ಲರೂ ಇರ್ತಾರೆ, ನಾವೆಲ್ಲರೂ ಕೂಡ ನಿಮ್ಮ ಜೊತೆಗೆ ಇರ್ತೀವಿ. ಅದನ್ನೇನು ಹಿಂದೆ ಮುಂದೆ ನೋಡ್ತಕ್ಕಂಥದ್ದು ಪ್ರಶ್ನೆನೇ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ.